ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಅಮಾವಾಸ್ಯೆ ಪೂಜೆಯ ಒಂದು ಎಂದು ನಮಗೆ ಆಚರಣೆ ಹಾಗೆ ಅದರ ಮಹತ್ವವೇನು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಏನಕ್ಕೆ ನಾನು ಈ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ, ಇದು ವಿಶೇಷವಾಗಿ ಬಂದಿರುವಂಥ ಮೌನಿ ಅಮಾವಾಸ್ಯೆ ಆಗಿರುತ್ತದೆ. ಹೆಸರಿನಲ್ಲೇ ಇರುವಂತೆ ಇದು ಮೌನ ವ್ರತವಾಗಿರುತ್ತದೆ. ಇದು ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ತುಂಬ ವಿಶೇಷವಾಗಿ ನಾವು ಇದನ್ನು ಆಚರಣೆ ಮಾಡ್ತೇವೆ. ಇದರಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಗಂಗಾ ಸ್ನಾನಕ್ಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ನಾವು ಈ ಮೌನಿ ಅಮಾವಾಸ್ಯೆಯಲ್ಲಿ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡಿಕೊಂಡು ಮೌನ ವ್ರತವನ್ನು ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಇದು ನಮಗೆ ಈ ಒಂದು ಅಮಾವಾಸ್ಯೆಗೆ ಮಾಘಿ ಅಮಾವಾಸ್ಯೆ, ದರ್ಶ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಈ ಈ ರೀತಿಯಾಗಿ ಕರೆಯುತ್ತಾರೆ. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ತುಂಬ ಜನದಲ್ಲಿ ಗೊಂದಲ, ಮಂಗಳವಾರ ಆಚರಣೆ ಮಾಡಬೇಕಾ ಬುಧವಾರ ಆಚರಣೆ ಮಾಡಬೇಕಾ ಅಂತೇಳಿ. ಮಂಗಳವಾರ ಏನಾಗುತ್ತೆ ಅಂದರೆ ಸಂಜೆ ಏಳು ಗಂಟೆ ಮೂವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾಗಿ ಇಪ್ಪತ್ತ ಒಂಬತ್ತನೇ ತಾರೀಕು ಬುಧವಾರ ರಾತ್ರಿ ಆರು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಈ ಒಂದು ಮೌನಿ ಅಮಾವಾಸ್ಯೆನ ಆಚರಣೆ ಮಾಡಬೇಕಾಗಿರುವಂಥದ್ದು ಬುಧವಾರವಾಗಿರುತ್ತದೆ. ಹಾಗೆಯೇ ಇದರ ವಿಶೇಷತೆ ಏನಪ್ಪ ಅಂತಂದರೆ ಮೌನ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಈಗ ಮೌನ ವ್ರತ ಅಂತ ಬಂದಾಗ ಸಾಂಸಾರಿಕ ಜೀವನ ನಡೆಸುವಂಥ ಸಮಯದಲ್ಲಿ ಎಲ್ಲರಿಗೂ ಕೂಡ ಮೌನ ವ್ರತವನ್ನು ಆಚರಣೆ ಮಾಡುವುದು ಕಷ್ಟವಾಗುತ್ತದೆ. ಹಾಗಾಗಿ ಅಟ್ಲೀಸ್ಟ್ ಕೊನೆ ಪಕ್ಷ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಾದ್ರೂ ಮೌನವಾಗಿದ್ದು ನಾವು ಈ ಒಂದು ಪೂಜೆಯನ್ನು ಮಾಡಿಕೊಂಡು ನಾವು ಒಂದು ಏನಾದರೂ ನಾವು ಒಂದು ಮಂತ್ರಗಳು ಹೇಳ್ಕೊಳ್ಳುವಂಥದ್ದು, ಒಂದು ಕೂತ್ಕೊಂಡು ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಅದು ನಾವು ಮೌನವಾಗಿ ಯಾರ ಹತ್ರನೂ ಕೂಡ ಮಾತಾಡ್ದೇನೆ ನಾವು ಇದನ್ನು ಮಾಡಿಕೊಳ್ಳುವುದು ವಿಶೇಷವಾದದ್ದು. ಅದರ ಜೊತೆಲಿ ಗಂಗಾ ಸ್ನಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಈ ಒಂದು ದಿವಸ ನಾವು ಗಂಗಾ ಸ್ನಾನವನ್ನು ಮಾಡೋದ್ರಿಂದ ನಮಗೆ ಪುಣ್ಯ ಲಭಿಸುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಈಗ ನಾವು ಗಂಗಾ ಸ್ನಾನ ಮಾಡುವುದು ಕಷ್ಟವಾಗುತ್ತದೆ, ಅಷ್ಟು ದೂರ ನಮಗೆ ಹೋಗೋದಕ್ಕೆ ಆಗೋದಿಲ್ಲ. ಈ ಸಮಯದಲ್ಲಿ ಕುಂಭಮೇಳವನ್ನು ಕೂಡ ನಡೆಸ್ತಾ ಇರ್ತಾರೆ. ಅಂದರೆ ಕುಂಭಮೇಳ ಸಮಯದಲ್ಲಿ ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡಲು ಈ ಮೌನಿ ಅಮಾವಾಸ್ಯೆ ತುಂಬಾನೇ ಪ್ರಮುಖವಾದ ದಿನವಾಗಿರುತ್ತದಂತೆ. ನಾವು ಅಷ್ಟು ದೂರ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ನೀವು ಮನೇಲೇನೆ ಏನು ಮಾಡ್ಬೋದು ಅಂತಂದರೆ, ಸ್ವಲ್ಪ ಮಟ್ಟಿಗೆ ನೀವು ನೀರಿನಲ್ಲಿ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಗಂಗಾ ಜಲವನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆ ಮಾಡುವುದು ಒಳ್ಳೆಯದು. ಹಾಗೇನೆ ನಿಮಗೆ ಆದರೆ ನಿಮಗೆ ಇಷ್ಟವಾದಲ್ಲಿ ನಿಮಗೆ ಹೋಗೋದಕ್ಕೆ ಆದಾಗ ನೀವು ನಿಮ್ಮ ಮನೆ ದೇವರಿಗೆ ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಬರುವುದು ಕೂಡ ತುಂಬಾನೇ ಸೂಕ್ತವಾದದ್ದು. ಮೌನಿ ಅಮಾವಾಸ್ಯೆ ದಿವಸ ಮೌನಿ ವ್ರತ ಅಂತಂದರೆ ಏನಪ್ಪ ಅಂತಂದರೆ, ಒಬ್ಬರ ಹತ್ರನೂ ಕೂಡ ಅವತ್ತಿನ ದಿವಸ ಸಂಪೂರ್ಣವಾಗಿ ಮಾತಾಡೋದೇ ಇಲ್ಲ, ಮೌನವಾಗಿದ್ದೆ ಮನಸ್ಸಿನಲ್ಲೇ ಅವರು ಧ್ಯಾನ ಮಾಡ್ಕೊಳ್ಳುವಂಥದ್ದು, ಪೂಜೆ ಮಾಡಿಕೊಳ್ಳುವಂಥದ್ದು. ಅವತ್ತಿನ ದಿವಸ ಸಂಪೂರ್ಣವಾಗಿ ಒಬ್ಬರ ಹತ್ರನೂ ಕೂಡ ಮಾತಾಡೋದಕ್ಕೆ ಹೋಗಬಾರ್ದು. ಆ ರೀತಿಯಾಗಿ ಮೌನ ವ್ರತವನ್ನು ಆಚರಣೆ ಮಾಡಬೇಕು. ಆದರೆ ಇದು ಸಾಧ್ಯವಾಗದಿದ್ದಾಗ ನಾವು ಏನು ಪೂಜೆ ಮಾಡ್ತಾ ಇರ್ತೀವೋ ಆ ಒಂದು ಸಮಯದಲ್ಲಿ ನಾವು ಮೌನವಾಗಿದ್ದು ನಾವು ಪೂಜೆಯನ್ನು ಮಾಡಿಕೊಂಡ್ರೆ ಅಷ್ಟೇ ಸಾಕು. ಏನಪ್ಪ ಅಂತಂದರೆ, ನಾವೊಂದು ಸಾಂಸಾರಿಕ ಜೀವನ ನಡೆಸುವಂಥ ಸಂದರ್ಭದಲ್ಲಿ ಮೌನ ವ್ರತ ಆಚರಣೆ ಮಾಡುವಾಗ ನಮ್ಮ ಮನಸ್ಸನ್ನು ಕೊನೆ ಪಕ್ಷ ಒಂದು ಐದರಿಂದ ಹತ್ತು ನಿಮಿಷನಾದರೂ ನಾವು ಯಾವುದನ್ನೂ ಹೊರಗಿನ ಒಂದು ಪ್ರಪಂಚದ ಬಗ್ಗೆ ಆಗಿರ್ಬೋದು, ಯಾವುದ್ರ ಬಗ್ಗೆನೂ ನಾವು ಯೋಚನೆ ಮಾಡದೆ ಕುಳಿತುಕೊಂಡಾಗ ನಾವು ಅದನ್ನೇ ಎಷ್ಟು ಎಷ್ಟೋ ಒಂದು ಸಾಧನೆ ಮಾಡಿದಷ್ಟು ಆಗುತ್ತದೆ. ಯಾಕಂದರೆ ನಮ್ಮ ಮನಸ್ಸು ಅಷ್ಟೊಂದು ಒಂದು ಯೋಚನೆ ಮಾಡ್ತಾ ಇರುತ್ತೆ. ಪ್ರತಿಯೊಂದನ್ನು ಕೂಡ ಒಂದು ನಿಮಿಷನೂ ಕೂಡ ನಾವು ಸುಮ್ಮನೆ ಇರೋದಿಲ್ಲ, ಮನಸ್ಸಲ್ಲಿ ಏನಾರೋ ಒಂದು ಯೋಚನೆ ಮಾಡ್ತಾ ಇರ್ತೇವೆ. ಅಂಥ ಒಂದು ಸಂದರ್ಭದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಏನನ್ನೂ ಕೂಡ ಯೋಚನೆ ಮಾಡದೆ ದೇವರ ಧ್ಯಾನ ಮಾಡಿದರೆ ಅಷ್ಟೇ ಸಾಕು. ಹಾಗೆಯೇ ಈ ಮೌನಿ ಅಮಾವಾಸ್ಯೆ ದಿವಸ ಯಾರೆಲ್ಲ ಒಂದು ಪಿತೃದೋಷವನ್ನು ನಿವಾರಣೆ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೋ ಅದು ಕೂಡ ತುಂಬ ಸೂಕ್ತವಾದ ದಿನವಾಗಿರುತ್ತದೆ. ಪಿತೃಗಳಿಂದ ನಾವು ಒಂದು ಆಶೀರ್ವಾದ ಪಡೆಯುವಂಥದ್ದಾಗಿರ್ಬೋದು, ಪೂರ್ವಜರಿಗೆ ಒಂದು ತರ್ಪಣ ಬಿಡುವಂಥದ್ದಾಗಿರ್ಬೋದು, ಇದು ಒಂದು ವಿಶೇಷವಾಗಿರುತ್ತದೆ. ಹಾಗೆ ದಾನಕ್ಕೂ ಕೂಡ ನಾವು ಅವತ್ತಿನ ದಿವಸ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಈ ನಿಮಗೆ ಏನಾಗುತ್ತೋ ಅಷ್ಟು ಒಂದು ಬಟ್ಟೆನೇ ಕೊಡ್ಬೋದು, ಅಥವಾ ಆಹಾರವನ್ನು ತೆಗೆದುಕೊಂಡು ಕೊಡ್ಬೋದು, ಅಥವಾ ಅವರಿಗೆ ಒಂದು ಅಗತ್ಯವಾದ ವಸ್ತುಗಳನ್ನು ನಾವು ದಾನ ಮಾಡುವಂಥದ್ದು. ವಿಶೇಷವಾಗಿ ಶನಿದೇವರಿಗೆ ಅವತ್ತಿನ ದಿವಸ ಹೋಗಿ ಎಳ್ಬತ್ತಿಯನ್ನು ಹಚ್ಚಿ ಬಂದು ಬರುವುದು ಕೂಡ ತುಂಬ ವಿಶೇಷವಾದದ್ದು. ಇನ್ನು ಈ ಪೂಜೆಯ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ಒಂದು ನಂತರದ ವಿಡಿಯೋದಲ್ಲಿ, ಅಂದರೆ ಒಂದು ಮೌನಿ ಅಮಾವಾಸ್ಯೆ ಪೂಜೆಯ ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಮೌನಿ ಅಮಾವಾಸ್ಯೆ ಆಚರಣೆ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ನಾವು ಆಚರಣೆ ಮಾಡಬೇಕು. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.